ಬೇಕೇ ಬೇಕು, ಬೇಕೇ ಬೇಕು.
ಮನೆಯಾದ ಶ್ರೀ ರವಿಕುಮಾರ್ ಜಿಟ್ಟೆಯವರನ್ನು ಬೆದರಿಸಿ ಜೀವಭಯ ಹಾಕಿರುತ್ತಾನೆ. ಅಲ್ಲದೆ ಆ ಸಂವಿಧಾನಿಕ ಪದಗಳನ್ನು ಬಳಸಿ ಒಬ್ಬ ನೌಕರನ ಮಾನಸಿಕ ನೆಮ್ಮದಿ ಕೆಡಿಸುವಂತೆ ಮಾಡಿರುತ್ತಾನೆ. ಸರ್ಕಾರಿ ನೌಕರರು ನಿರ್ಭಯವಾಗಿ ಕೆಲಸ ಮಾಡದಂತೆ ಬೆದರಿಕೆ ಹಾಕುತ್ತಿರುವ ಹಾಗೂ ಅವಾಚ್ಯ ಶಬ್ದಗಳನ್ನು ನಿಂದಿಸಿದ ಆಡಿಯೋ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟ ಚಂದ್ರಶೇಖರ ಸ್ನಾಗುರವನ್ನು ತಕ್ಷಣ ಬಂಧಿಸಿ ಕಾನೂನಾತ್ಮಕ ಕ್ರಮಗಳನ್ನು ಕೈಗೊಳ್ಳಬೇಕಾಗಿ ಮಾನ್ಯ ತಹಸೀಲ್ದಾರ್ ಅವರ ಮುಖಾಂತರ ಈ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೇವೆ.
4,000, 5,000, 10,000 ರೂಪಾಯಿ ರೊಕ್ಕ ತಗೊಂಡು ನಮ್ಮ ಪೆನ್ಷನ್ ಮಾಡೋದು ನನ್ನ ಕಡೆಗೆ ರೊಕ್ಕ ಕಲೆಕ್ಟ್ ಮಾಡಿದ್ರು. ನನಗೆ ನಮ್ಮ ಕಂದಾಯ ನಿರೀಕ್ಷಕರು, ನಮ್ಮ ಡಿ ಟಿ, ನಮ್ಮ ವಿಲೇಜ್ ಅಕೌಂಟ್ ಹೇಳಿದ್ರು, ಸರ್ ಈಗ ಒಬ್ಬ ಯಾರೋ ವ್ಯಕ್ತಿ ಊರನವ, ಅವ ಡಂಗ್ರ ಹೊಡ್ಸ್ಯಾನಂತ, ನಾನು ನಿಮಗೆಲ್ಲ ಪೆನ್ಷನ್ ಮಂಜೂರು ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಡಂಗ್ರ ಹೊಡಿಸಿ ರೊಕ್ಕ ವಸೂಲಿ ಮಾಡ್ಯಾನ. ಊರಾಗ ಕೊಟ್ಟಾರ, ಜನ ಕೊಟ್ಟಾರ, ಡಂಗ್ರ ಹೊಡೆದ. ಇವ್ರು ಹೋಗಿ ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟ್ರು ಮತ್ತು ನಮ್ಮ ಡಿ ಟಿ ಅವರು ಕೇಳಿದ್ರೆ, ಅವ್ರು ರೊಕ್ಕ ಕೊಟ್ಟರೆ ನಾವು ಡಂಗ್ರ ಹೊಡೆದಿದ್ರಿ ಅಂತ ಹೇಳಿ ನಾವು ವ್ಯಕ್ತಿ. ಏನಪ್ಪ, ನೀವು ಸರ್ಕಾರದ ಏನಾದ್ರು ಸಂದೇಶಗಳಿದ್ರೆ ನೀವು ಕೊಡಬೇಕು. ಹಾಗೂ ಊರಾಗ ಏನಾದರೂ ಒಂದು ಹೇಗೆ ಮೀಟಿಂಗು ಅಥವಾ ಸಭೆನೋ ಉತ್ಸವನೋ ಏನೋ ಇದ್ದಾಗ ಒಂದು ಡಂಗ್ರ ಹೊಡೆಯೋದಿರ್ತದ, ಅಥವಾ ಏನಾದರೂ ಮಾರಣಾಂತಿಕ ಕಾಯಿಲೆ ಬಂದಾಗ ಅಥವಾ ಜನರು ಎಚ್ಚರಿಲ್ಲಕ ಅಂತ ಒಂದು ಸಂದರ್ಭ ಡಂಗ್ರ ಹೊಡಿಬೇಕು. ನೀ ಯಾಕೆ ಹೊಡೆದೆ ಅಂತ ಕೇಳಿದ್ರೆ, ಇಲ್ಲ ನನಗೆ ಅವ್ರು ದುಡ್ಡು ಕೊಟ್ಟಾನ ನಾನು ಹೊಡೆದೀನಿ ಅಂತ ಹೇಳ. ನಾವು ಅವನಿಗೆ ಕೇಳಿದ್ರೆ, ನಾ ಇಲ್ಲ, ನಾ ಕಲೆಕ್ಟ್ ಮಾಡಿ ನಾನು ಮಾಡಿದ್ದೀನಿ, ನೀವು ಮಾಡ್ಬೇಕು ಅಂತ ತಂದು ಒಂದು 20 ಅರ್ಜಿ ತಂದಿದ್ದ ಅವನು. ನನಗೆ ಹೇಳಿದ್ರು ನಮ್ಮ ಸಿಬ್ಬಂದಿಗಳು, ಸರ್ ಹಿಂಗೆ ಹಿಂಗೆ ಮಾಡ್ತಾ ಇದ್ದಾನೆ ಅಂದ್ರು. ಆಯ್ತಪ್ಪ, ನೆಕ್ಸ್ಟ್ ನೀ ಡಂಗ್ರ ಹೊಡಿ ಅಂತ ಹೇಳಿದೆ ನಾನು. ನೆಕ್ಸ್ಟ್ ಡೇ ಡಂಗ್ರ ನಾನು ಹೊಡಿಸಿ ನಮ್ಮ DT, RI, VA, ನಾವೆಲ್ಲ ಸ್ಟಾಫ್ ಪೂರ ನಮ್ಮ ಸರ್ಕಲ್ ಐನಾಪುರ ಹುಬ್ಳಿ ಎಲ್ಲ ಸ್ಟಾಫ್ ಅಲ್ಲಿ ಹೋಗಿ ಕುಂತು 2 ಗಂಟೆ ನಾನು ಗ್ರಾಮಸ್ಥರ ಮಧ್ಯೆ ಕೂತೀನಿ. ನೀವು ಯಾರಿಗೂ 1 ರೂಪಾಯಿ ಕೊಡೋ ಅವಶ್ಯಕತೆ ಇಲ್ಲ. ನೇರವಾಗಿ ನಮ್ಮ VA ಹಾಕೊಂಡು ಈ ಸದ್ದು ಎಷ್ಟು ಮಂದಿ ಇದ್ರು ಬರ್ರಿ, ನೇರವಾಗಿ ನೀವು ಫ್ರೀದಾಗ ನಾವು ಪೆನ್ಷನ್ ಮಾಡ್ಕೊಡ್ತೀವಿ, ಯಾರು ದುಡ್ಡು ಕೊಡೋಕೆ ಹೋಗ್ಬೇಡ್ರಿ, ಯಾರು ಅಮಿಷನ್ ಒಳಗೋಗ್ಬೇಡ್ರಿ ಅಂತೇಳಿ ನಾನು ಹೇಳಿ 2-3 ಗಂಟೆ ನಾನು ಅಲ್ಲಿ ಕುಂತು ಸಭೆ ಮಾಡಿ ಬಂದಿದ್ದೆ. ನಾನು ಓಪನ್ ಟೆಂಟ್ ಹಾಕಿ ಮೈಕ್ ಹಚ್ಚಿ ಮಾಡೀನಿ ಸರ್. ನಾನು ಮಾಡಿ ಬಂದ ಮೇಲೆ ಅವನಿಗೆ ಏನು ಅನ್ನಿಸ್ತಾನೆ ಅನ್ಸುತ್ತೆ. ಆಮೇಲೆ ಅವ ದಿನ ಪ್ರತಿದಿನ ಏನು ಮಾಡ್ತಾ ಇದ್ದಾನೆ ಅಂದರೆ ವಿಡಿಯೋ ಆಡಿಯೋ ಮಾಡಿ ಅವನಿಗೆ ಜೀವ ಬೆದರಿಕೆ ಆಗ್ತಾ ಇದ್ದಾನೆ. ಈಗ ನಾನು ಗಮನಕ್ಕೆ ಬಂತು, ಸರ್ ಹಿಂಗೆ ಮಾಡ್ತಾ ಇದ್ದಾನೆ ಅಂದ್ರು. ಆಯ್ತು, ಇಮಿಡಿಯೇಟ್ಲಿ ನಾನು ಇವ್ರಿಗೆ ಫೋನ್ ಮಾಡಿ ಹೇಳಿದೆ, ನಿನ್ನೆ ಕೊಡ್ರಿ ಅಂತ ಹೇಳಿದೆ ನಾನು. ಇವ್ರಿಗೆ ಫೋನ್ ಮಾಡಿ ಹೇಳಿ ಮತ್ತು ಅವನಿಗೆ ಫೋನ್ ಮಾಡಿ ಅವ್ನಿಗೆ ಬಿಡಿಸ್ಕೊಂಡು ನಾನು ನಿನ್ನೆ ನಾನೇ ಕಳಿಸ್ಕೊಟ್ಟಿನಿ. ಇವತ್ತೇನು ಬೇಡ, ನೀವು ಹೋಗಿ ಹೋಗಿ ಒಂದು FIR ಮಾಡೋ ಅವ್ರ ಮೇಲೆ ಅಂತ ಹೇಳಿದ್ದೀನಿ. ಮಾಡಿಸ್ತೀನಿ ನಾನು PSIಗೆ ಮಾತಾಡ್ತೀನಿ ಈಗ, ಮತ್ತು CPI ಮಾತಾಡ್ತೀನಿ. ಯಾಕಂತಂದರೆ ಇದು ಸರ್ಕಾರಿ ಇದು 353 ಹಾಕ್ಬೇಕಾಗ್ತದೆ, ಸರ್ಕಾರಿ ಕೆಲಸ ಕಡೆ 353 ಹಾಕ್ಬೇಕಾಗ್ತದೆ. ಅವ್ರು ಏನು ಅಂತಂದ್ರೆ ನಾನು ಇವತ್ತೇ ಮಾನ್ಯ SP ಸಾಹೇಬ್ರಿಗೂ ಬರಿತೀನಿ ಮತ್ತು CPI ಜೊತೆ ಮಾತಾಡಿ ಒಂದು ಲೆಟ್ರ್ ಕೊಡ್ತೀನಿ.